ಮಾನ್ಯರೇ ಎಲ್ಲರಿಗೂ ಶುಭೋದಯ. ಇಂದು ನಾನು ಮಾತನಾಡಲಿರುವ ವಿಷಯ ಯಾಂತ್ರಿಕವಾಗಿ ಕಬ್ಬು ಕೊಯ್ಯುವ ವಿಧಾನ ಮತ್ತು ಅದರ ಮಹತ್ವ. ಕಬ್ಬು ನಮ್ಮ ದೇಶದ ಪ್ರಮುಖ ವಾಣಿಜ್ಯ ಬೆಳೆಗಳಲ್ಲಿ ಒಂದಾಗಿದೆ. ಸಕ್ಕರೆ, ಬೆಲ್ಲ, ಜಾಗರಿ, ಕಬ್ಬಿನ ರಸ, ಎಥನಾಲ್ ಮತ್ತು ಹಲವಾರು ಉಪಉತ್ಪನ್ನಗಳು ಕಬ್ಬಿನಿಂದ ತಯಾರಾಗುತ್ತವೆ. ಆದ್ದರಿಂದ ಕಬ್ಬಿನ ಬೆಳೆ ರೈತರಿಗೆ ಆರ್ಥಿಕವಾಗಿ ಅತ್ಯಂತ ಮಹತ್ವದ್ದಾಗಿದೆ. ಹಳೆಯ ಕಾಲದಲ್ಲಿ ಮತ್ತು ಇಂದಿಗೂ ಅನೇಕ ಕಡೆಗಳಲ್ಲಿ ಕಬ್ಬನ್ನು ಕೈಯಿಂದ ವಾಳೆ ಅಥವಾ ಕತ್ತಿಯಿಂದ ಅಥವಾ ಕುಡುಗೋಲಿನಿಂದ ಕೊಯ್ಯುತ್ತಾರೆ. ಇದು ತುಂಬಾ ಶ್ರಮದಾಯಕವಾದ ಕೆಲಸ. ಒಬ್ಬ ಕಾರ್ಮಿಕ ದಿನಪೂರ್ತಿ ಕೆಲಸ ಮಾಡಿದರೂ ಅಲ್ಪ ಪ್ರಮಾಣದ ಕಬ್ಬನ್ನು ಮಾತ್ರ ಕೊಯ್ಯಲು ಸಾಧ್ಯ. ಜೊತೆಗೆ ಕಾರ್ಮಿಕರ ಕೊರತೆ ಬಂದಾಗ ಕೊಯ್ಯುವ ಕೆಲಸ ಮತ್ತಷ್ಟು ವಿಳಂಬವಾಗಿ ಬೆಳೆ ಗುಣಮಟ್ಟಕ್ಕೂ ಹಾನಿಯಾಗುತ್ತದೆ. ಈ ಸಮಸ್ಯೆಗಳನ್ನು ಪರಿಹರಿಸಲು ಇಂದಿನ ತಂತ್ರಜ್ಞಾನ ನಮಗೆ ಒಂದು ಅದ್ಭುತ ಪರಿಹಾರವನ್ನು ನೀಡಿದೆ: sugarcane cutting machine, ಅಂದರೆ ಯಾಂತ್ರಿಕ ಕಬ್ಬು ಕೊಯ್ಲು ಮಾಡುವ ಯಂತ್ರ. ಈ ಯಂತ್ರದಲ್ಲಿರುವ ತೀವ್ರವಾಗಿ ತಿರುಗುವ ಬ್ಲೇಡ್ಗಳು ಕಬ್ಬನ್ನು ನೆಲದ ಸಮೀಪದಲ್ಲಿ ಸಮವಾಗಿ ಕತ್ತರಿಸುತ್ತವೆ. ಈ ಯಂತ್ರದ ವಿಶೇಷತೆ ಏನೆಂದರೆ ಕಬ್ಬಿನ ಎಲೆಗಳನ್ನು ತೆಗೆಯುವುದು, ಕಬ್ಬನ್ನು ಸಣ್ಣ ತುಂಡುಗಳಾದ ಬಿಲೆಟ್ಸ್ ಆಗಿ ಕತ್ತರಿಸುವುದು ಮತ್ತು ಅವನ್ನು ಯಂತ್ರದ ಒಳಗೆ ಸಂಗ್ರಹಿಸುವುದು. ಇವನ್ನೆಲ್ಲ ಒಂದೇ ಬಾರಿ ಮಾಡುತ್ತದೆ. ಒಂದು ಯಂತ್ರ ಮಾಡುವ ಕೆಲಸಕ್ಕೆ ಹಲವಾರು ಕಾರ್ಮಿಕರ ತಂಡಕ್ಕೂ 2-3 ದಿನಗಳು ಬೇಕಾಗಬಹುದು. ಆದ್ದರಿಂದ ಯಂತ್ರ ಬಳಕೆ ಮಾಡಿದರೆ ಸಮಯ ಉಳಿತಾಯ ಆಗುತ್ತದೆ. ಯಂತ್ರ ಬಳಕೆ ಮಾಡಿದರೆ ಉತ್ಪಾದನೆಯೂ ಹೆಚ್ಚುತ್ತದೆ. ಯಂತ್ರವು ಕಬ್ಬನ್ನು ಸರಿಯಾದ ಎತ್ತರದಲ್ಲಿ ಹಾಗೂ ಸಮವಾಗಿ ಕತ್ತರಿಸುವುದರಿಂದ ನಷ್ಟ ಕಡಿಮೆಯಾಗುತ್ತದೆ. ಕೈಯಿಂದ ಕೊಯ್ಯುವಾಗ ಆಗುವ ಹಾಗೆ ಮೂಲದಲ್ಲಿ ಉಳಿಯುವ ಕಬ್ಬಿನ ಭಾಗ ವ್ಯರ್ಥವಾಗುವುದಿಲ್ಲ. ಪರಿಣಾಮವಾಗಿ ರೈತರಿಗೆ ಹೆಚ್ಚು ತೂಕದ ಕಬ್ಬುಗಳು ಲಭ್ಯವಾಗುತ್ತದೆ. ಇನ್ನೊಂದು ಪ್ರಮುಖ ಲಾಭವೇನೆಂದರೆ ಸುರಕ್ಷತೆ. ಯಂತ್ರದಿಂದ ಕತ್ತರಿಸಿದಾಗ ಕಬ್ಬಿನ ಕಡ್ಡಿಗಳಲ್ಲಿ ಶಾರ್ಪ್ ಎಡ್ಜಸ್ ಅಥವಾ ತೀಕ್ಷ್ಣ ಅಂಚುಗಳು ಕೊಹ್ಲಿ ಉಳಿಯುವುದಿಲ್ಲ. ಇಂತಹ ಹೊಲದಲ್ಲಿ ನೀವು ಸುಲಭವಾಗಿ ಭಯವಾಗದೆ ನಡೆಯಬಹುದು. ಆದರೆ ಕೈಯಿಂದ ಕತ್ತರಿಸಿದ ಹೊಲದಲ್ಲಿ ಉದ್ದವಾದ ತೀಕ್ಷ್ಣ ಕಡ್ಡಿಗಳು ಉಳಿದುಕೊಳ್ಳುತ್ತವೆ. ಅವು ಕಾಲಿಗೆ ತಾಗಿದರೆ ಗಾಯವಾಗುವ ಅಪಾಯ ಇದೆ. ವಿಶೇಷವಾಗಿ ಮಕ್ಕಳಿಗೆ ಮತ್ತು ಕಾರ್ಮಿಕರಿಗೆ ಇದು ಅಪಾಯಕಾರಿಯಾಗಿದೆ. ಯಂತ್ರ ಬಳಕೆ ಮಾಡಿದರೆ ಸಮಯ ಮತ್ತು ಶ್ರಮ ಉಳಿತಾಯ, ಕಾರ್ಮಿಕರ ಅವಲಂಬನೆ ಕಡಿಮೆ, ಬೆಳೆ ಗುಣಮಟ್ಟ ಮತ್ತು ಉತ್ಪಾದನೆ ಹೆಚ್ಚಳ ಹಾಗೂ ಕಬ್ಬಿನ ಸಿಪ್ಪೆ ಹೊಲದಲ್ಲಿ ಬೀಳುವುದರಿಂದ ಗೊಬ್ಬರವಾಗಿ ಪರಿವರ್ತನೆಯಾಗುತ್ತದೆ. ಸುರಕ್ಷಿತವಾದ ಹೊಲ ಮತ್ತು ಒಟ್ಟಾರೆ ವೇಗವಾದ, ಪರಿಣಾಮಕಾರಿ ಕೃಷಿ ಕಾರ್ ಎಲ್ಲವೂ ಸಾಧ್ಯವಾಗುತ್ತದೆ. ಹೀಗಾಗಿ sugarcane cutting machine ಒಂದು ಆಧುನಿಕ ಕೃಷಿಗೆ ಅತ್ಯಂತ ಉಪಯುಕ್ತವಾದ ತಂತ್ರಜ್ಞಾನ. ರೈತರ ಜೀವನ ಸುಧಾರಣೆಗೆ ಮತ್ತು ಉತ್ಪಾದನೆ ಹೆಚ್ಚಿಸಲು ಇದು ಅತ್ಯುತ್ತಮ ಮಾರ್ಗವಾಗಿದೆ. ನಮ್ಮ 3 ಎಕರೆ ತೋಟದಲ್ಲಿ 120 ಟನ್ ಕಬ್ಬನ್ನು ಕೇವಲ ಕೆಲವೇ ತಾಸುಗಳಲ್ಲಿ ಕಾರ್ಯ ಮುಗಿಸಿದೆ. ಈಗಿನ ಹವಾಮಾನ ಪರಿಸ್ಥಿತಿಗೆ ಇದೊಂದು ಕೃಷಿಕರಿಗೆ ವರದಾನವಾಗಿದೆ. ಇಂತಿ ನಿಮ್ಮ ಪ್ರಭು ಮಠ. ನಾನು ಹೇಳಲಿಚ್ಛಿಸಿದ ವಿಷಯ ಇಷ್ಟು. ಧನ್ಯವಾದಗಳು.